ನಿಮ್ಮ ಮೊದಲ ಪ್ರಶ್ನೆ, ಯಾವ ಹಣ್ಣುಗಳು ಮನುಷ್ಯನ ನರದೌರ್ಬಲ್ಯವನ್ನು ಕಡಿಮೆ ಮಾಡುತ್ತವೆ? ಆಪ್ಷನ್ಸ್: ಎ ಮಾವಿನ ಹಣ್ಣು, ಬಿ ಸೇಬು, ಸಿ ಚೆರ್ರಿ ಹಣ್ಣುಗಳು ಮತ್ತು ಡಿ ಮೋಸಂಬಿ. ಸರಿಯಾದ ಉತ್ತರ ಆಪ್ಷನ್ ಸಿ ಚೆರ್ರಿ ಹಣ್ಣುಗಳು. ಚೆರ್ರಿ ಹಣ್ಣುಗಳು ಮನುಷ್ಯನ ನರದೌರ್ಬಲ್ಯವನ್ನು ಕಡಿಮೆ ಮಾಡಲು ಸಹಕಾರಿಯಾಗುತ್ತದೆ. ಪ್ರಶ್ನೆ 2, ಕುಳ್ಳಗಿರುವವರು ಎತ್ತರಕ್ಕೆ ಬೆಳೆಯಲು ಯಾವ ಪದಾರ್ಥ ತುಂಬ ಸಹಾಯ ಮಾಡುತ್ತದೆ? ಆಪ್ಷನ್ಸ್: ಎ ರಾಗಿ, ಬಿ ಮೀನು, ಸಿ ದಾಳಿಂಬೆ ಮತ್ತು ಡಿ ನುಗ್ಗೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಎ ರಾಗಿ. ರಾಗಿಯಿಂದ ಮಾಡಿದ ಪದಾರ್ಥಗಳು ಅಥವಾ ರಾಗಿಯ ಮಾಲ್ಟ್ ಆಗಾಗ ಕುಡಿಯುವುದರಿಂದ ಕುಳ್ಳಗಿರುವವರು ಎತ್ತರಕ್ಕೆ ಬೆಳೆಯಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ 3, ವೃದ್ಧಾಪ್ಯದಲ್ಲೂ ನಮ್ಮ ಕಣ್ಣುಗಳು ಚೆನ್ನಾಗಿ ಕಾಣಲು ಯಾವ ಪದಾರ್ಥ ತಿನ್ನಬೇಕು? ಆಪ್ಷನ್ಸ್: ಎ ಗೆಣಸು, ಬಿ ಕ್ಯಾರೆಟ್, ಸಿ ಸೊಪ್ಪು ಮತ್ತು ಡಿ ಬೀನ್ಸ್. ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಯಾರೆಟ್. ಕ್ಯಾರೆಟನ್ನು ಆಗಾಗ ತಿನ್ನುವುದರಿಂದ ವೃದ್ಧಾಪ್ಯದಲ್ಲೂ ನಮ್ಮ ಕಣ್ಣುಗಳು ಚೆನ್ನಾಗಿ ಕಾಣಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ 4, ಮದುವೆಯ ನಂತರ ಕೆಲವು ಹುಡುಗಿಯರು ಏಕೆ ದಪ್ಪವಾಗುತ್ತಾರೆ? ಆಪ್ಷನ್ಸ್: ಎ ಹಾರ್ಮೋನಿನ ಕೊರತೆ, ಬಿ ಮಕ್ಕಳಾಗುವುದರಿಂದ, ಸಿ ಆಲೋಚನೆ ಹೆಚ್ಚು ಮಾಡುವುದರಿಂದ ಮತ್ತು ಡಿ ಸಂಭೋಗದಿಂದ. ಸರಿಯಾದ ಉತ್ತರ ಆಪ್ಷನ್ ಎ ಹಾರ್ಮೋನಿನ ಕೊರತೆಯಿಂದ. ಮದುವೆಯ ನಂತರ ಕೆಲವರಲ್ಲಿ ಹಾರ್ಮೋನಿನ ಕೊರತೆ ಕಂಡುಬರುವುದರಿಂದ ಅವರು ದಪ್ಪವಾಗುತ್ತಾರೆ. ಪ್ರಶ್ನೆ 5, ಯಾವ ಬಣ್ಣದ ಬಟ್ಟೆ ಧರಿಸಿದರೆ ಸೊಳ್ಳೆಗಳು ಹೆಚ್ಚು ಕಚ್ಚುತ್ತವೆ? ಆಪ್ಷನ್ಸ್: ಎ ಕೆಂಪು, ಬಿ ಬಿಳಿ, ಸಿ ನೀಲಿ ಮತ್ತು ಡಿ ಕಪ್ಪು. ಸರಿಯಾದ ಉತ್ತರ ಆಪ್ಷನ್ ಡಿ ಕಪ್ಪು. ಕಪ್ಪು ಬಣ್ಣದ ಬಟ್ಟೆ ಧರಿಸಿದವರಿಗೆ ಸೊಳ್ಳೆಗಳು ಹೆಚ್ಚು ಕಚ್ಚುತ್ತವೆ ಎಂದು ಸರ್ವೆ ಪ್ರಕಾರ ಹೇಳಲಾಗಿದೆ. ಪ್ರಶ್ನೆ 6, ಅಳಿಲುಗಳು ಯಾವ ಬಣ್ಣವನ್ನು ನೋಡಲು ಸಾಧ್ಯವಿಲ್ಲ? ಆಪ್ಷನ್ಸ್: ಎ ಬಿಳಿ, ಬಿ ಕಪ್ಪು, ಸಿ ಕೆಂಪು ಮತ್ತು ಡಿ ಕಂದು.
ಸರಿಯಾದ ಉತ್ತರ ಆಪ್ಷನ್ ಸಿ ಕೆಂಪು. ಅಳಿಲುಗಳು ಕೆಂಪು ಬಣ್ಣವನ್ನು ನೋಡಲು ಸಾಧ್ಯವಿಲ್ಲ. ಪ್ರಶ್ನೆ 7: ಎದ್ದ ನಂತರ ಯಾವ ಪಾನೀಯ ಕುಡಿದರೆ ಮೂತ್ರಪಿಂಡದ ಕಲ್ಲುಗಳು ಆಗುವುದಿಲ್ಲ? ಆಪ್ಷನ್ಸ್: ಎ ಮಜ್ಜಿಗೆ, ಬಿ ಕಾಫಿ, ಸಿ ನಿಂಬೆ ರಸ ಮತ್ತು ಡಿ ನೀರು. ಸರಿಯಾದ ಉತ್ತರ ಆಪ್ಷನ್ ಡಿ ನೀರು. ನೀರನ್ನು ಎದ್ದ ನಂತರ ಕುಡಿಯುವುದರಿಂದ ಅವರ ಮೂತ್ರಪಿಂಡದಲ್ಲಿ ಕಲ್ಲುಗಳು ಬರಲು ಸಾಧ್ಯವಿಲ್ಲ. ಪ್ರಶ್ನೆ 8: ಪ್ರತಿದಿನ ಒಣ ತೆಂಗಿನಕಾಯಿ ತಿಂದರೆ ಯಾವ ಪ್ರಯೋಜನವಾಗುತ್ತದೆ? ಆಪ್ಷನ್ಸ್: ಎ ಜೀರ್ಣಕ್ರಿಯೆ, ಬಿ ಮರೆವು ಬರುವುದಿಲ್ಲ, ಸಿ ಮಲಬದ್ಧತೆ ಮತ್ತು ಡಿ ಕೂದಲಿನ ಹೊಳಪು ಹೆಚ್ಚುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಮರೆವು ಬರುವುದಿಲ್ಲ. ಪ್ರತಿದಿನ ಒಣ ತೆಂಗಿನಕಾಯಿ ತಿನ್ನುವುದರಿಂದ ಮರೆವಿನ ಕಾಯಿಲೆ ಕಡಿಮೆಯಾಗುತ್ತದೆ. ಪ್ರಶ್ನೆ 9: ಭವಿಷ್ಯದ ಇಂಧನ ಎಂದು ಯಾವುದನ್ನು ಹೇಳಲಾಗಿದೆ? Options: A solar, B petrol, C helium ಮತ್ತು ಡಿ ಹೈಡ್ರೋಜನ್. ಸರಿಯಾದ ಉತ್ತರ ಆಪ್ಷನ್ ಡಿ ಹೈಡ್ರೋಜನ್. ಹೈಡ್ರೋಜನ್ನನ್ನು ಭವಿಷ್ಯದ ಇಂಧನ ಎಂದು ಹೇಳಲಾಗಿದೆ. ಪ್ರಶ್ನೆ 10: ಸೂರ್ಯನ ಕಿರಣಗಳಲ್ಲಿ ಎಷ್ಟು ಬಣ್ಣಗಳಿವೆ? ಆಪ್ಷನ್ಸ್: ಎ 7 ಬಣ್ಣಗಳು, ಬಿ 10 ಬಣ್ಣಗಳು, ಸಿ 5 ಬಣ್ಣಗಳು ಮತ್ತು ಡಿ 9 ಬಣ್ಣಗಳು. ಸರಿಯಾದ ಉತ್ತರ ಆಪ್ಷನ್ ಎ 7 ಬಣ್ಣಗಳು. ಸೂರ್ಯನ ಕಿರಣಗಳಲ್ಲಿ ಸುಮಾರು 7 ಬಣ್ಣಗಳು ಇವೆ.